ಹಾಯ್, ಹಲೋ, ನಮಸ್ಕಾರ. ತುಂಬಾ ದಿನ ಆದ್ಮೇಲೆ ಏನ್ ಸರ್ ಕ್ಲಾಸ್ ತಗೋತಿದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, ಸಾಕಷ್ಟು ಬ್ಯುಸಿ ಇದ್ದೆ. ಸೊ ನಾನ್ ಬ್ಯುಸಿ ಇರೋದು ನಿಮಗೆ ಗೊತ್ತಿಲ್ಲ, ನೋಟಿಫಿಕೇಶನ್ ಆಗಿರೋದು ಗೊತ್ತು ನಿಮ್ಗೆ, ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಸೊ ಇರ್ಲಿ, ಮನುಷ್ಯ ಬಹಳ ಬ್ಯುಸಿ ಇರ್ಬೇಕು, ಹಾಗೆ ನೀವು ಎಲ್ಲ ಬಹಳ ಓದೋದ್ರಲ್ಲಿ ಬಹಳ ಬ್ಯುಸಿ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ. ಸೊ ಯಾವುದು ಗ್ರಾಮ ಆಡಳಿತ ಅಧಿಕಾರಿ, ವೆರಿ ವೆರಿ ಇಂಪಾರ್ಟೆಂಟ್ ಪೋಸ್ಟ್, ಬಹಳ ಒಳ್ಳೆ ಪೋಸ್ಟ್, ಬಹಳ ಬ್ಯೂಟಿಫುಲ್ ಪೋಸ್ಟ್, ಚೆನ್ನಾಗಿರುತ್ತೆ. ನೀವೇನು ಈಗೆಲ್ಲ ಪೊಲೀಸ್ಗೆ ಹೋದವರು, ಪಿ ಎಸ್ ಐಗೆ ಹೋದವರು ಸಾಕಷ್ಟು ಜನ ಟ್ರೈ ಮಾಡ್ತಾ ಇರ್ತೀರಾ. And one of the beautiful post ಇದು. ಆರಾಮಾಗಿ ಒಳ್ಳೆ ಸರ್ವಿಸ್ ಕೊಡ್ಬೋದು ಜನಗಳಿಗೆ. ಆಮೇಲೆ ನೀವು ಪಿ ಯು ಸಿ ಮೇಲೆ ಅಧಿಕಾರಿ ಅಂತ ಅನ್ಸ್ಕೊಳೋದು ಈ ಪೋಸ್ಟಲ್ಲಿ ಮಾತ್ರ ಅಲ್ವಾ? ಸೊ ಎಷ್ಟು ಸಾವಿರ ಹುದ್ದೆಗಳನ್ನ ಕಾಲ್ ಮಾಡಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್, ಒಳ್ಳೆ ಜಾಸ್ತಿ ನಂಬರ್ನ ಕಾಲ್ ಮಾಡಿದ್ದಾರೆ. ಒಳ್ಳೆ ಕೈ ತುಂಬಾ ಸ್ಯಾಲ್ರಿ ಇದೆ. ಸೊ ಆರಾಮಾಗಿ ಸಫಿಶಿಯಂಟ್ ಆಗಿ ಲೈಫ್ನ ಲೀಡ್ ಮಾಡ್ಬೋದು. ಸೊ ಇದನ್ನ ಕೆ ಇ ಎ ಅವರು ಕಾಲ್ ಮಾಡಿರೋದು. ಸೊ ಗೊತ್ತಿದೆ ನಿಮ್ಗೆ, ಅದೆಲ್ಲ ನೋಡಿರ್ತೀರಾ, ನೆನಪಲ್ಲಿ ಇಟ್ಕೊಳ್ಳಿ. ಸಾವಿರ ಪೋಸ್ಟ್ ಅಂಡ್ ಪೋಸ್ಟ್ ಬಹಳ ಬ್ಯೂಟಿಫುಲ್ ಆಗಿದೆ, ಒಳ್ಳೆ ಸರ್ವಿಸ್ ಮಾಡ್ಬೋದು ಅಂತ ಹೇಳಿದೀನಿ. ನಿಮ್ ಕನ್ಸಲ್ಲಿ ನಾನೇನ್ ದೊಡ್ಡ ಪೊಸಿಷನ್ಗೆ ಹೋಗಿ ಹೆಲ್ಪ್ ಮಾಡ್ಬೇಕು ಅಂತ ಏನಿಲ್ಲ, ಇಲ್ಲೂ ಕೂಡ ನಿಮ್ಗೆ ಜನಸಾಮಾನ್ಯರ ಕಷ್ಟ ಇದಕ್ಕೆಲ್ಲ ಸ್ಪಂದನೆ ಮಾಡಬಹುದು ಅಂತ ಪೋಸ್ಟ್ ಹೇಳದ್ನಲ್ಲ, ಅಧಿಕಾರಿ ಆಗ್ಬಿಡ್ತೀರಾ. ಸೊ ಮೇನ್ ಆಗಿ ಏನ್ ಬೇಕಿದಕ್ಕೆ? Second P U C qualification ನೋಡಿ ಇಲ್ಲಿದೆ, ಸೆಕೆಂಡ್ ಪಿ ಯು ಸಿ ಆಗಿರ್ಬೇಕು. ಸೊ ಇನ್ನ ಡೀಟೇಲ್ ನಾನು ಇಲ್ಲೆಲ್ಲ ಏನ್ ಹೇಳಕ್ ಹೋಗಲ್ಲ, ನೀವೆಲ್ಲ ನೋಟಿಫಿಕೇಶನ್ ನೋಡ್ಕೊಂಡಿರ್ತೀರ, ಆಯ್ತಾ? ಆ, ಇನ್ನ ಇದಕ್ಕೆ ಏಜ್ ಲಿಮಿಟ್ ಎಷ್ಟಿರ್ಬೇಕು ನೋಡಿ ಇಲ್ಲಿದೆ. So general merit thirty five, ಇನ್ನ two A two B three A three B ಅವ್ರಿಗೆಲ್ಲ thirty eight, S C S T category one ಅವ್ರಿಗೆಲ್ಲ ಫಾರ್ಟಿ ಇಯರ್ಸ್. ಸೊ ಇದೆಲ್ಲ ಗೊತ್ತಿದೆ, ಕಾಮನ್ ಆಗಿ ಎಲ್ಲ ನೋಟಿಫಿಕೇಶನ್ಗೂ ಸೇಮ್ ಇರುತ್ತೆ. ಸೊ ಇನ್ನ ಯಾವತ್ತಿಂದ ನೀವು ಅಪ್ಲಿಕೇಶನ್ ಹಾಕ್ಬೋದು ಅಂತಂದ್ರೆ ಇದಕ್ಕೆ ನೋಡಿ ಇಲ್ಲಿ ಡೇಟ್ ಇದೆ, ನಾಲ್ಕನೇ ತಾರೀಕು. ಸೊ ಮಾರ್ಚ್ ನಾಲ್ಕರಿಂದ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಒಂದು ತಿಂಗಳು ಟೈಮ್ ಕೊಡ್ತಾರೆ. ಸೊ ಸ್ಟಾರ್ಟಿಂಗ್ ಅಲ್ಲೇ ಬೇಗ ಅಪ್ಲಿಕೇಶನ್ ಹಾಕ್ಬಿಡಿ. ಆ, ಆಮೇಲೆ ಇನ್ನೂ ಏನಾದರೂ ಇದರಲ್ಲಿ ವಿಶೇಷ ಅಂದ್ರೆ ಇದು ಫೀಸ್, ಜನರಲ್ ಮೆರಿಟು, ಆಮೇಲೆ two A three A three B ಇವ್ರಿಗೆಲ್ಲ seven fifty rupees, and S C S T category one ಮತ್ತು ಮಿಲಿಟ್ರಿ ಹ್ಯಾಂಡಿಕ್ಯಾಪ್ ಇವ್ರಿಗೆಲ್ಲ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಸೊ ಪಾವತಿನ ಮಾಡಿದಂಥ ಶುಲ್ಕನ ಹಿಂದಿರುಗಿಸಲ್ವಂತ ಜಸ್ಟ್ ಜನರಲ್ ಇನ್ಸ್ಟ್ರಕ್ಷನ್ಸ್ ನೋಡಿರ್ತೀರ. ಇನ್ನು ಮೈನ್ ಆಗಿ ಏನು ಎಕ್ಸಾಮ್ ಹೆಂಗಿರುತ್ತಪ್ಪ, ಸಾಕಷ್ಟು ಜನ ಗೊಂದಲ ಇತ್ತು. ಒಬ್ಬೊಬ್ರು ಒಂದೊಂದ್ ಥರ ವಿಡಿಯೋದಲ್ಲಿ ಹೇಳ್ತಿದ್ರು. ಏನ್ ಎಕ್ಸಾಮ್? ಸಿಂಪಲ್, ಎರಡೇ ಪೇಪರ್ ಇರೋದಿಲ್ಲಿ.
ಒಂದು ಜಿ ಕೆ ಕಡ್ಡಾಯ ಕನ್ನಡ ಪರೀಕ್ಷೆ ಇರುತ್ತೆ, ಅದು ನಿಮ್ಗೆಲ್ರಿಗೂ ಗೊತ್ತಿದೆ, ಅದು ಎಲಿಜಿಬಿಲಿಟಿ ಟೆಸ್ಟ್ ಎಲ್ಲರೂ ಪಾಸ್ ಮಾಡ್ಕೋತೀರ, ಅದೇನು ವರಿ ಇಲ್ಲ. ಒಂದು ಜಿ ಕೆ ಪೇಪರ್, ಇನ್ನೊಂದು ನೀವೇನು ಗ್ರೂಪ್ ಸಿ ಅಲ್ಲೆಲ್ಲ ಓದಿದ್ರೆ ಸೇಮ್ ಪೇಪರೇ, ಕಮ್ಯುನಿಕೇಶನ್ ಪೇಪರ್ ಅಂತಿರಲ್ಲ ಅದು. ನೋಡಿ, ಒಂದು ಜಿ ಕೆ, ಒಂದು communication paper, very important. So ಇಲ್ಲಿ ಜಿ ಕೆ ಅಂದ್ರೆ ಹಿಸ್ಟ್ರಿ, ಜಿಯಾಗ್ರಫಿ, ಏನಿಲ್ಲಿ ಕೊಟ್ಟಿರೋದೇ ಕೇಳಬೇಕು ಅಂತ ಏನಿಲ್ಲ. Environment, science, polity, so mental ability ಎಲ್ಲಾನು ಕೇಳ್ತಾನೆ. ಸೊ ಎಲ್ಲಿ ಸರ್ ಇಲ್ಲಿ ಮೆಂಟಲ್ ಎಬಿಲಿಟಿ ಹಾಕಿಲ್ವಲ್ಲ ಅಂತ ಕೇಳ್ಬಿಡಿ. ಸೊ ಅವೆಲ್ಲ ಕೇಳ್ತಾನೆ, ಕೇಳಿದ್ರು ಕೇಳಬಹುದು, ಒಂದೊಂದ್ಸರಿ ಬರ್ದೇನೂ ಇರಬಹುದು. ಸೊ ಅದಕ್ಕೆ ನೀಟಾಗಿ ನೀವೇನ್ ಜಿ ಕೆ ಎಲ್ಲ P C, P S I, F D, S D ಎಲ್ಲ ಓದ್ತಿರಲ್ಲ, ಅದೇ ಸಿಲೆಬಸ್ ಹಂಗೆ ಓದ್ಕೊಳ್ಳಿ. ಜೊತೆಗೆ ಸ್ವಲ್ಪ ಗ್ರಾಮೀಣಾಭಿವೃದ್ಧಿ ಮತ್ತೆ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಚಿಕ್ಕದಾಗಿ ಸ್ವಲ್ಪ ಬ್ರೀಫ್ ಆಗಿ ನೋಡ್ಕೊಳ್ಳಿ ಅದನ್ನು ಕೂಡ, ಆಯ್ತಾ? ವಿತ್ ರೆಸ್ಪೆಕ್ಟ್ ಟು ಕರ್ನಾಟಕ ಇದಕ್ಕೆ ಸಂಬಂಧಪಟ್ಟಂಗೆ ಇವು ಸ್ವಲ್ಪ ಸ್ಕೀಮ್ಸ್ಗಳನ್ನೆಲ್ಲ ನೋಡ್ಬೇಕಾಗತ್ತೆ, ನಮ್ಮ ಕರ್ನಾಟಕದ ಯೋಜನೆಗಳು, ಆಮೇಲೆ ಕರ್ನಾಟಕ ಎಕನಾಮಿಕ್ ಸರ್ವೆ ರಿಲೇಟೆಡ್ ಸ್ವಲ್ಪ ಎಲ್ಲ ನೋಡ್ಕೊಂಡ್ರೆ ಸೊ ಈಸಿ ಆಗುತ್ತೆ. ನೂರು ಮಾರ್ಕ್ಸ್ಗೆ ಪೇಪರ್ದು ಟೂ ಅವರ್ಸ್ ಇರುತ್ತೆ. ಇನ್ನು ಕಮ್ಯುನಿಕೇಶನ್ ಪೇಪರಲ್ಲಿ Kannada, general English, computer paper ಅಲ್ವಾ? ಸೊ ಇದು ನೂರು ಮಾರ್ಕ್ಸ್ಗೆ ಟೂ ಅವರ್ಸ್ ಇರುತ್ತೆ. ಸೊ ಎರಡೇ ಪೇಪರ್, ಬಹಳ ಕನ್ಫ್ಯೂಸ್ ಮಾಡ್ಕೋಬೇಡಿ. ಆಮೇಲೆ ಮುಂಚೆ ಎಲ್ಲ ಏನೇನೋ ಒಬ್ಬೊಬ್ರು ಒಂದೊಂದು ವಿಡಿಯೋದಲ್ಲಿ ಒಂದೊಂದ್ ಥರ ಹೇಳಿದ್ರು, ಸಿಲೆಬಸ್ ಏನೇನೋ ಇರುತ್ತೆ ಅಂತ. ಒಂದು ಜಿ ಕೆ, ಇನ್ನೊಂದು ಕಮ್ಯುನಿಕೇಶನ್ ಪೇಪರ್. ಇದೆಲ್ಲ ಆಕ್ಚುಲಿ ನಮ್ಮ ಆ್ಯಪಲ್ಲಿ ಆಲ್ರೆಡಿ ಅವೈಲೇಬಲ್ ಇದೆ. ಸೊ ಯಾರಾದ್ರೂ ಓದಕ್ ಸ್ಟಾರ್ಟ್ ಮಾಡೋರು ಇಮಿಡಿಯೇಟ್ ಆಗಿ ಈಗಲೇ ಅಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಅಂತ ಅಂದ್ಬಿಟ್ಟು ಒಂದು ಕೋರ್ಸ್ ಬಹಳ ಬ್ಯೂಟಿಫುಲ್ ಆಗಿದೆ, ತುಂಬಾ ಜನ ನೋಡಿರೋಂಥದ್ದು, ತುಂಬಾ ಟಾಪ್ ರೇಟೆಡ್ ವಿಡಿಯೋಗಳು. ಸೊ ಯುಟಿಲೈಸ್ ಮಾಡ್ಕೋಬಹುದು. ಯೂಟ್ಯೂಬಲ್ಲೆಲ್ಲ ನಮ್ಮ ಕ್ಲಾಸ್ ನೋಡಿ ಆಮೇಲೆ ನೀವು ಡಿಸೈಡ್ ಮಾಡ್ಕೋಬಹುದು ಅದು ಹೆಂಗೆ ಅಂತ ಅಂದ್ಬಿಟ್ಟು. ಬಹಳ ಕಡಿಮೆ ದರದಲ್ಲಿದೆ, ನೋಡ್ಕೋಬಹುದು. ಸೊ ಇನ್ನು ಮೈನ್ ಆಗಿ ಸೊ ಇದು ನೂರು ಮಾರ್ಕ್ಸು, ಇದು ನೂರು ಮಾರ್ಕ್ಸ್, ಇದು ನೂರು ಮಾರ್ಕ್ಸು. ಏನ್ ಸರ್ ನೋಡಿ ಇಲ್ಲಿದೆಯಲ್ಲ, ಕನಿಷ್ಠ ಮೂವತ್ತೈದು ಪರ್ಸೆಂಟ್ ಅಂಕಗಳನ್ನ ತೆಗಿಬೇಕು. ಅಂದ್ರೆ ಟೋಟಲ್ ಇನ್ನೂರು ಮಾರ್ಕ್ಸ್ಗೆ ಎಪ್ಪತ್ತರ ಮೇಲಿರ್ಬೇಕು. ಆಮೇಲೆ ಇಡೀ ಸ್ಟೇಟಲ್ಲಿ ಎಲ್ಲರೂ ಬರೀತೀರಾ, ಎಲ್ಲರೂ ಕೂಡ ಎಪ್ಪತ್ತರ ಕೆಳಗಡೆನೆ ಇರ್ತೀರಾ ಅಂತ ಇಟ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ನಮ್ಗೆ ಯಾರು ಇರಲ್ಲ, ಎಲ್ಲರೂ ಇಡೀ ಸ್ಟೇಟಲ್ಲಿ ಬರ್ದವರೆಲ್ಲ ಎಪ್ಪತ್ತರ ಕೆಳಗಡೆ ಇರ್ತೀರಾ ಅನ್ಕೊಳ್ಳಿ. ಸೊ ಅವಾಗ ಯಾರೂ ಎಲಿಜಿಬಲ್ ಆಗಲ್ಲ ನೀವು. ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ ಮಿನಿಮಮ್ ಎಪ್ಪತ್ತು ಮಾರ್ಕ್ಸ್ ತೆಗಿಲೇಬೇಕು. ಯಾವ್ದ್ರಲ್ಲಿ? ಈ ಎರಡೂ ಪೇಪರಿಂದ ಸೇರಿ, ವೆರಿ ಇಂಪಾರ್ಟೆಂಟ್. ಆಮೇಲೆ ಸುಮ್ಮನೆ ಓ ಒಂದ್ ಯಾವ್ದೋ ಒಂದು ಡಿಸ್ಟಿಕ್ ಅಲ್ಲಿ ಹಾಕಿದ್ದೆ, ಯಾರೂ ಬರ್ದೇ ಇಲ್ವಂತೆ, ನಂದು ಬಹಳ ಒಂದ್ ಇಪ್ಪತ್ತೈದು ಇಪ್ಪತ್ತೈದು ಎರಡರಲ್ಲೂ ಸೇರಿ ಐವತ್ತು ಬಂದ್ಬಿಟ್ಟೈತೆ. ಸೊ ನೀವು ಇದು ಫಿಟ್ಟೇ ಆಗಲ್ಲ ನೀವು, ಆಯ್ತಾ? ಸೊ ಶೇಕಡ ಮೂವತ್ತೈದರಷ್ಟು ಅಂಕಗಳು ತೆಗಿಬೇಕು. ನೆಗೆಟಿವ್ ವ್ಯಾಲ್ಯೂಯೇಷನ್ ಇದೆ, ಪ್ರತಿ ಒಂದು ಕ್ವಶನ್ ತಪ್ಪಾದ್ರೆ ಪಾಯಿಂಟ್ ಟೂ ಫೈವ್ ಅಂದ್ರೆ ಕಾಲ್ ಮಾರ್ಕ್ಸ್ ಹೋಗುತ್ತೆ. ಅಂದ್ರೆ ನಾಲ್ಕು ಪ್ರಶ್ನೆ ತಪ್ಪಾದ್ರೆ ಒಂದು ಮಾರ್ಕ್ಸ್ ಹೋಗುತ್ತೆ. ಇದೆಲ್ಲ ಗೊತ್ತಿದೆ ನಿಮ್ಗೆ ಆಲ್ರೆಡಿ. ಇದನ್ನೆಲ್ಲ ನೀವು ಎಕ್ಸ್ಪ್ಲನೇಷನ್ಸ್ ಎಲ್ಲ ಕೇಳಬಾರ್ದು, ಸಾಕಷ್ಟು ಎಕ್ಸಾಮ್ ಎಲ್ಲ ಅಪಿಯರ್ ಆಗಿರ್ತೀರ. ಸೊ ಇದು ಮೈನ್ ಆಗಿ ಒಂದು ಇನ್ಫಾರ್ಮೇಶನ್ ಇರುವಂಥದ್ದು. ಇನ್ನ ಪ್ರೊಸೀಜರ್ಸ್ ಯಾವುದು ಎಲಿಜಿಬಿಲಿಟಿ ಇದೆ, ಭಾರತೀಯನಾಗಿರ್ಬೇಕು, ಇದೆಲ್ಲ ಬೇಡ, ನಮಗೇನು ಅವಶ್ಯಕತೆ ಏನಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತಿರೋಂಥದ್ದೇ. ಆಮೇಲೆ ಕ್ಯಾಟಗಿರಿ ಸರ್ಟಿಫಿಕೇಟ್ ಅದು ಇದು ಅದೆಲ್ಲ ನೀವು ನೋಡಿರ್ತೀರ. ಸೊ ಇನ್ನೇನು ಬಹಳ ಇಂಪಾರ್ಟೆಂಟ್ ಅಂದ್ರೆ ಇದರಲ್ಲಿ ಲಾಸ್ಟಿಗೆ ಹೋಗ್ಬೋಣ. ಅದಕ್ಕಿಂತ ಮುಂಚೆ ಇಲ್ಲೊಂದು ಪಾಯಿಂಟ್ ನಾನು ಹೇಳೋದ್ ಮರ್ತೆ. ಆ ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ನೀವು ಒಂದೇ ಒಂದು ಡಿಸ್ಟಿಕ್ಕಿಗೆ ಮಾತ್ರ ಅಪ್ಲಿಕೇಶನ್ ಹಾಕ್ಬೇಕಾಗ್ತದೆ. ಅದು ನೋಡಿ ಇಲ್ಲಿ ಈ ಇಂಪಾರ್ಟೆಂಟ್, ಈ ಪಾಯಿಂಟ್ ಬಹಳ ಇಂಪಾರ್ಟೆಂಟ್. ಇಲ್ಲಿ ನೋಡಿ, ವೆರಿ ಇಂಪಾರ್ಟೆಂಟ್, ಒಂದು ಡಿಸ್ಟಿಕ್ಕಿಗೆ ಮಾತ್ರ ಅರ್ಜಿನ ಹಾಕ್ಬೇಕಾಗ್ತದೆ. ಸೊ ಉದಾಹರಣೆ, ಒಂದಕ್ಕಿಂತ ಹೆಚ್ಚು ಕಡೆ ಬೇರೆ ಬೇರೆ ಜಿಲ್ಲೆಗಳಿಗೆ ಹಾಕ್ಬಿಟ್ಟಿರ್ತೀರಾ ಅಂತಂದ್ರೆ, ನೀವು ಕೊನೆಯದಾಗ ಹಾಲ್ ಟಿಕೆಟ್ ಏನೋ ಬರೀತೀರಲ್ಲ, ಹಾಲ್ ಟಿಕೆಟ್ ಬರುತ್ತಲ್ಲ, ಅದು ಯಾವ ರಿಜಿಸ್ಟರ್ ನಂಬರಿಗೆ ಬಂದಿದೆ ಅಂದ್ರೆ ಯಾವ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಅದನ್ನು ಮಾತ್ರ ಕನ್ಸಿಡರ್ ಮಾಡ್ತಾರೆ. ಸೊ ನೀವು ನೋಡ್ಕೊಂಡು ಸೊ ಒಂದು ಜಿಲ್ಲೆಗೆ ಮಾತ್ರ ಅಪ್ಲಿಕೇಶನ್ ಹಾಕಿ, ಆಯ್ತಾ? ಸೊ ವೆರಿ ಇಂಪಾರ್ಟೆಂಟ್, ಇದನ್ನ ಹುಷಾರಾಗಿ ಮಾಡ್ಕೊಳ್ಳಿ. ಹಂಗನ್ಬಿಟ್ಟು ಇನ್ನೊಂದು ಡಿಸ್ಟಿಕ್ಗೆ ಹಾಕಿದ್ರೆ ನಾನು ರಿಜೆಕ್ಟ್ ಆಗ್ಬಿಡ್ತೀನಿ ಅದೇನಿಲ್ಲ. ಹಾಲ್ ಟಿಕೆಟ್ ಯಾವ್ದಕ್ಕೆ ಬರುತ್ತೆ ಅದು ನೋ ಅದು ನಿಮ್ಮನ್ನ ಆ ರಿಜಿಸ್ಟರ್ ನಂಬರ್ಗೆ ಆ ಜಿಲ್ಲೆಗೆ ಕನ್ಸಿಡರ್ ಮಾಡ್ತಾರೆ. ಸೊ ಇನ್ನು ಅದ್ರ ಜೊತೆಯಲ್ಲಿ ಬೇಸಿಕ್ ಇನ್ಫಾರ್ಮೇಶನ್ ಎಲ್ಲ ಹೇಳಿದ್ದೀನಿ. ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟು ಪೋಸ್ಟ್ ಇದೆ ಇಲ್ಲಿ ನೋಡಿ, ಇಲ್ಲಿ ಲಿಸ್ಟ್ ಇದೆ. ನಿಮಗೆ ಯಾವುದು ಕಂಫರ್ಟಬಲ್ ಏನು ಅಂತ ನೋಡಿಕೊಂಡು ನೋಡಿ, ಡಿಸ್ಟಿಕ್ ವೈಸ್ ಕೊಟ್ಟಿದ್ದಾನೆ, ಯಾವ ಡಿಸ್ಟಿಕ್ ಬೇಕು ನೀವು ಅದನ್ನ. ಸೊ ಮಾರ್ಚ್ ನಾಲ್ಕರಿಂದ ಅಪ್ಲಿಕೇಶನ್ ಹಾಕ್ಬೋದು. ಸೊ ಬಹಳ ಬ್ಯೂಟಿಫುಲ್ ಪೋಸ್ಟ್, ಒಳ್ಳೆ ಸರ್ವಿಸ್ ಮಾಡುವಂಥ ಪೋಸ್ಟ್. ಈ ಕೋರ್ಸ್ ನಮ್ಮ ಆ್ಯಪ್ ಗೊತ್ತಿಲ್ಲ ಅಂತಂದ್ರೆ ಪ್ಲೇ ಸ್ಟೋರಲ್ಲಿ ಸ್ಪರ್ಧಾ ಚಿಗುರು ಆ್ಯಪ್ ಅಂತ ಈಗಲೇ ಡೌನ್ಲೋಡ್ ಮಾಡಿ. ಸೊ ಕಂಪ್ಲೀಟ್ ಕೋರ್ಸ್ ಎಲ್ಲ ಅವೈಲೇಬಲ್ ಇದೆ. ಸೊ ನಿಮ್ಗೆ ಯಾವ ಡಿಸ್ಟಿಕ್ ಬೇಕೋ ಅದನ್ನು ಚೂಸ್ ಮಾಡಿಕೊಂಡು ಮಾರ್ಚ್ ನಾಲ್ಕರಿಂದ ಅಪ್ಲೈ ಮಾಡಿ. ಸೊ ಏನೇ ಡೌಟ್ ಇದ್ರೂ ಕೂಡ seven four eight three nine five one four five eight ಈ ನಂಬರ್ ನಮ್ಮ ಸ್ಪರ್ಧಾ ಚಿಗುರು ನಂಬರ್ಗೆ ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು, ಇಲ್ಲ ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರು ಎಲ್ಲ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಸೊ ತುಂಬ ದಿನ ಆದ್ಮೇಲೆ ಕ್ಲಾಸ್ ತಗೊಂಡಿದ್ದೀನಿ. ಸೊ ನೋಡೋಣ, ಫ್ರೀ ಆದ ಖಂಡಿತ ಕೆಲವು ಕ್ಲಾಸ್ಗಳನ್ನೆಲ್ಲ ಮಾಡ್ಕೊಡ್ತೀನಿ. ಸಿಗೋಣ, ಚೆನ್ನಾಗಿ ಓದಿ. ಸೊ ಕೆಲವೊಂದು ಪಿ ಸಿ ಎಕ್ಸಾಮ್ ಸರಿಯಾಗಿ ಆಗಿಲ್ಲ, ಸಿ ಆರ್ ಡಿ ಆರ್ ಅಂತ ತಲೆ ಕೆಡಿಸ್ಕೊಬಿಡಿ. ಹೆಂಗೂ ಭಾನುವಾರ ಪೊಲೀಸ್ ಸಿವಿಲ್ ಬರಿತಾ ಇದ್ದೀರಾ, ಚೆನ್ನಾಗಿ ಮಾಡಿ ಎಕ್ಸಾಮು. ಅದ್ರ ಜೊತೆಗಿದು ಅದಕ್ಕಿಂತನೂ ಚೆನ್ನಾಗಿರುತ್ತೆ ಪೊಲೀಸ್ ಬರೀ ಅಂದ್ರೆ ಇದಕ್ಕಿಂತ ನೀವೇನು ಪ್ರಿಪರೇಷನ್ ಮಾಡಿದ್ದೀರಾ ಅದಕ್ಕಿಂತನೂ ಪೋಸ್ಟು ಸರ್ವಿಸ್ ಮಾಡೋದಕ್ಕೆ ಬಹಳ ಚೆನ್ನಾಗಿರುತ್ತೆ. ಸೊ ಡೆಫಿನೆಟ್ಲಿ ನೀವು ಪೊಲೀಸ್ ಎಕ್ಸಾಮಲ್ಲಿ ಪಾಸ್ ಆದರೂ ಕೂಡ, ಅಕಸ್ಮಾತ್ ಈ ಪೋಸ್ಟ್ ಆದರೂ ಕೂಡ ನೀವು ಖಂಡಿತ ಇದಕ್ಕೆ ಸೆಲೆಕ್ಟ್ ಮಾಡಿಕೊಂಡು ಸರ್ವಿಸ್ ಮಾಡಿ, ಸರ್ವಿಸ್ ಮೋಟೋ ಇರೋ ಅಂಥವ್ರು.
ಬಹಳ ಚೆನ್ನಾಗಿರುತ್ತೆ, ಬಹಳ ಖುಷಿ ಖುಷಿಯಾಗಿ ಕೆಲಸ ಮಾಡಬಹುದು. ಸೊ ಮತ್ತೆ ಸಿಗೋಣ. ಏನಾದರೂ ಡೌಟ್ ಇತ್ತು ಅಂದ್ರೆ ಈ ನಂಬರ್ಗೆ ಫೋನ್ ಮಾಡಿ. ಕ್ಲಾಸ್ಗಳು ತಗೊಳ್ಳಿ ತಗೊಳ್ಳಿ ಅಂತ ಸಾಕಷ್ಟು ಮೆಸೇಜ್ ಬಂದಿದೆ, ಖಂಡಿತ ತಗೋತೀನಿ. ಸಿಗೋಣ, ಅದ್ರ ಬಗ್ಗೆ ನೆಕ್ಸ್ಟ್ ಕ್ಲಾಸಲ್ಲಿ ಅಪ್ಡೇಟ್ ಕೊಡ್ತೀನಿ. ಕೋರ್ಸ್ ಬೇಕನ್ನೋರು ನಮ್ಮ ಪ್ಲೇ ಸ್ಟೋರಲ್ಲಿ ಹೋಗ್ಬಿಟ್ಟು ಸ್ಪರ್ಧಾ ಚಿಗುರು ಆ್ಯಪ್ ಅಂತ ಡೌನ್ಲೋಡ್ ಮಾಡಿ, ಸ್ಟೋರಲ್ಲಿ ವಿಸಿಟ್ ಮಾಡಿ, ಗ್ರಾಮ ಆಡಳಿತ ಅಧಿಕಾರಿ ಅಂತ ಕೋರ್ಸ್ ಇದೆ, ಸೊ ಯುಟಿಲೈಸ್ ಮಾಡ್ಕೊಳ್ಳಿ, ಆಯ್ತಾ? So thank you very much. ಸಿಗೋಣ, ಬಾಯ್ ಬಾಯ್, ಖುಷಿಯಾಗಿರಿ.